ಮತ್ತೊಂದು ಕಡೆ ನೋಡಿ, ಮೈಸೂರಿನ ಭೈರಪ್ಪ ಅವರ ನಿವಾಸದಲ್ಲಿ ನೀರವ ಮೌನ ಆವರಿಸಿದೆ. ಕುವೆಂಪು ನಗರದಲ್ಲಿರುವಂಥ S.L. Bhairappa ಅವರ ನಿವಾಸದಲ್ಲಿ ನೀರವ ಮೌನ. ಮೈಸೂರು ನಿವಾಸದಿಂದ ಬೆಂಗಳೂರಿಗೆ ಕುಟುಂಬ ಹೊರಟಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಪತ್ನಿ ಸರಸ್ವತಿ, ಪುತ್ರರಾದ ಉದಯ್ ಶಂಕರ್, ರವಿಶಂಕರ್ ಸದ್ಯ ಮೈಸೂರಿನಿಂದ ಬೆಂಗಳೂರಿಗೆ ಬರ್ತಾ ಇದ್ದಾರೆ ಅಂತೇಳಿ ಮಾಹಿತಿ ಸಿಗ್ತಾ ಇದೆ. ಅಂತ್ಯಕ್ರಿಯೆ ಬಗ್ಗೆ Bengaluru ಇನಲ್ಲೇ ಕುಟುಂಬ ನಿರ್ಧರಿಸುತ್ತೆ, ಏನು ಮಾಡಬೇಕು ಮುಂದೆ, ಹೇಗೆ, ಏನು ಎತ್ತ ಅಂತ. ಹಿರಿಯ ಸಾಹಿತಿ S.L. Bhairappa ಅವರು ನಿಧನಗೊಂಡಿದ್ದು, ಮೈಸೂರಿನ ಭೈರಪ್ಪ ನಿವಾಸದಲ್ಲಿ ನೀರವ ಮೌನ ಆವರಿಸಿದೆ. ಇನ್ನು ಮೈಸೂರಿನ ಭೈರಪ್ಪ ಅವರ ನಿವಾಸದಿಂದ ನಮ್ಮ ಪ್ರತಿನಿಧಿ ಸುರೇಶ್ ವಾಕ್ತೃ ನಡೆಸಿದ್ದಾರೆ, ಬನ್ನಿ ನೋಡೋಣ.
Padma Bhushan ಹಾಗೂ ಸರಸ್ವತಿ ಸಮ್ಮಾನ್ ಪುರಸ್ಕೃತ ಹಿರಿಯ ಕನ್ನಡದ ಸಾಹಿತಿ S.L. Bhairappa ಅವರು ನಿಧನರಾಗಿದ್ದಾರೆ. Bengaluru ಇನಲ್ಲಿ ಅನಾರೋಗ್ಯದ ಹಿನ್ನೆಲೆ Bengaluru ಇನ ಖಾಸಗಿ ಆಸ್ಪತ್ರೆಯಲ್ಲಿ ನಿಧನರಾಗಿರುವಂಥದ್ದು. ನಾನು ಕೂಡ ಮೈಸೂರಿನ ಕುವೆಂಪು ನಗರದಲ್ಲಿರ್ತಕ್ಕಂಥ ಉದಯಗಿರಿ ರಸ್ತೆಯ S.L. Bhairappa ಅವರ ನಿವಾಸದಲ್ಲಿದ್ದೇನೆ. S.L. Bhairappa ಅವರ ನಿವಾಸದಲ್ಲಿ ಇದೀಗ ನೀರವ ಮೌನ ಆವರಿಸಿದೆ. ಮೈಸೂರಿನ ಮುಖ್ಯ ರಸ್ತೆಯಲ್ಲಿರ್ತಕ್ಕಂಥ ಉದಯಗಿರಿ ರವಿ ರಸ್ತೆಯಲ್ಲಿರ್ತಕ್ಕಂಥ 1007ನೇ ನಂಬರ್ನ ಮನೆಯಲ್ಲಿ S.L. Bhairappa ಅವರು ವಾಸವಾಗಿದ್ದರು. ಈ ಒಂದು ದೃಶ್ಯಾವಳಿ ಏನಿದೆ, ಇದು S.L. Bhairappa ಅವರು ವಾಸವಾಗಿದ್ದಂತಹ ಕುವೆಂಪು ನಗರದ ಉದಯಗಿರಿ ರವಿ ರಸ್ತೆಯ ಮನೆ. ಸಾಕಷ್ಟು ಅತ್ಯಂತ ಅಚ್ಚುಮೆಚ್ಚಿನ ಮನೆ ಕೂಡ, ಜೊತೆಗೆ ಹೆಚ್ಚು ಸರಳ, ಕಡಿಮೆ ಮಾತು, ಅತಿ ಹೆಚ್ಚು ಕೃತಿ ಕೆಲಸಗಳಲ್ಲಿ ತೋರಿಸ್ಕೊಳ್ತಾ ಇದ್ದಂತಹ S.L. Bhairappa ಅವರು ಇದೇ ಮನೆಯಲ್ಲಿ ವಾಸವಾಗಿದ್ದರು. ಅವರ ನೆಚ್ಚಿನ ಮನೆ ಕೂಡ. ಇತ್ತೀಚೆಗಷ್ಟೇ ಆ ಮನೆಯನ್ನು ಕೂಡ ಆಲ್ಟ್ರನ್ನು ಮಾಡಿಸ್ಕೊಂಡಿದ್ರು. ಅದಾದ ಬಳಿಕ ಏನು ಸಾಕಷ್ಟು ಕನ್ನಡದ ಬಗ್ಗೆ ಸಾಕಷ್ಟು ಕೃತಿಗಳನ್ನು ಬರೆದು ಕನ್ನಡ ಸಾಹಿತ್ಯ ಲೋಕಕ್ಕೆ ಸಾಕಷ್ಟು ಕೊಡುಗೆಗಳನ್ನು ಕೊಟ್ಟಂಥ S.L. Bhairappa ಅವರ ಅಗಲಿಕೆ ಇದೀಗ ಏನು ಸಾಹಿತ್ಯ ಲೋಕಕ್ಕೆ ತುಂಬಲಾರದ ನಷ್ಟ ಆಗಿದೆ. ಹೀಗಾಗಿ ಮೈಸೂರಿನ ಉದಯ ರವಿ ರಸ್ತೆಯಲ್ಲಿರ್ತಕ್ಕಂಥ S.L. Bhairappa.